ನಮಸ್ಕಾರ ವೀಕ್ಷಕರೇ, Shruthi sangitha mane ವಾಹಿನಿಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಎಲ್ಲ ಕನ್ನಡ ಅಭಿಮಾನಿಗಳಿಗೆ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಇವತ್ತೊಂದು ನಾನು ಕನ್ನಡದ ಗೀತೆಯನ್ನು ಹೇಳ್ತಾ ಇದ್ದೀನಿ. ರಾಗ ಸಿಂಧು ಭೈರವಿ. ಕನ್ನಡದ ಮುಕುಟ ಸಿರಿ ಭುವನೇಶ್ವರಿಯಮ್ಮ, ಕರುನಾಡ ನೈಸಿರಿಯ ರಾಜರಾಜೇಶ್ವರಿ. ಕನ್ನಡದ ಮುಕುಟ ಸಿರಿ ಭುವನೇಶ್ವರಿ, ಭವ್ಯ ಶಕ್ತಿಯ ಜನನಿ ಪರಮೇಶ್ವರಿ, ಶಕ್ತ ಭಕ್ತರ ರಕ್ಷಿಣಿ ಶಿವಶಂಕರಿ. ಕನ್ನಡದ ಮುಕುಟ ಸಿರಿ ಭುವನೇಶ್ವರಿಯಮ್ಮ, ಕರುನಾಡ ನೈಸಿರಿಯ ರಾಜರಾಜೇಶ್ವರಿ. ಕನ್ನಡದ ಮುಕುಟ ಸಿರಿ ಭುವನೇಶ್ವರಿ, ಭುವನೇಶ್ವರಿ. ಚಾಮುಂಡಿಗಿರಿಯಲ್ಲಿ ನೆಲೆಸಿದಾತೆ, ಮೈಸೂರಿನ ಅರಸರ ಕುಲದೇವತೆ. ಚಾಮುಂಡಿಗಿರಿಯಲ್ಲಿ ನೆರೆಸಿದಾತೆ, ಮೈಸೂರಿನ ಅರಸರ ಕುಲದೇವತೆ. ಕಾವೇರಿ ಕೃಷ್ಣೆ ತುಂಗೆಯರ ಐಸಿರಿ, ಕಾವೇರಿ ಕೃಷ್ಣೆ ತುಂಗೆಯರ ಐಸಿರಿ, ಶ್ರೀಗಂಧಭೂಷಿತೆ ರಾಜರಾಜೇಶ್ವರಿ, ಶ್ರೀಗಂಧಭೂಷಿತೆ ರಾಜರಾಜೇಶ್ವರಿ. ಕನ್ನಡದ ಮುಕುಟ ಸಿರಿ ಭುವನೇಶ್ವರಿಯಮ್ಮ, ಕರುನಾಡ ನೈಸಿರಿಯ ರಾಜರಾಜೇಶ್ವರಿ. ಕನ್ನಡದ ಮುಕುಟ ಸಿರಿ ಭುವನೇಶ್ವರಿ. ಮಲೆನಾಡ ಬನಸಿರಿಯೇ ಸೆರಗ ಹಾಸಿದೆ, ಕನ್ನಡದ ಕಣಕಣವು ಉಸಿರಾಗಿದೆ. ಮಲೆನಾಡ ಬನಸಿರಿಯೇ ಸೆರಗ ಹಾಸಿದೆ, ಕನ್ನಡದ ಕಣಕಣವು ಉಸಿರಾಗಿದೆ. ನದಿನಾಡು ಕಾನನದ ಜೀವನದ ಸಿರಿಯೇ, ನದಿನಾಡು ಕಾನನದ ಜೀವನದ ಸಿರಿಯೇ, ಭಾರತಾಂಬೆಯ ಮುಕುಟ ನೆಲೆವಾಸಿನಿ, ಭಾರತಾಂಬೆಯ ಮುಕುಟ ನೆಲೆವಾಸಿನಿ. ಕನ್ನಡದ ಮುಕುಟ ಸಿರಿ ಭುವನೇಶ್ವರಿಯಮ್ಮ, ಕರುನಾಡ ನೈಸಿರಿಯ ರಾಜರಾಜೇಶ್ವರಿ. ಕನ್ನಡದ ಮುಕುಟ ಸಿರಿ ಭುವನೇಶ್ವರಿ, ಭುವನೇಶ್ವರಿ, ಭುವನೇಶ್ವರಿ. ಧನ್ಯವಾದಗಳು. ಎಲ್ಲರೂ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you.